ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಲು ರಾಜ್ಯ ಸರ್ಕಾರ ವಿಳಂಬ ಮಾಡುತ್ತಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. Davanagere ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಿಂದ ಎಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ನೂರಾರು ವಿದ್ಯಾರ್ಥಿಗಳು ಎಸಿ ಕಚೇರಿ ಬಳಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದರಲ್ಲದೆ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಕಳೆದ 6 ತಿಂಗಳಿನಿಂದ ರಾಜ್ಯ ಸರ್ಕಾರ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದ್ದು, ಕೂಡಲೇ ಸರ್ಕಾರ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡುವಂತೆ ವಿದ್ಯಾರ್ಥಿಗಳು ಆಗ್ರಹಿಸಿದರು. ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ಹಾಗೂ ಸಂಸದೆ ಡಾಕ್ಟರ್ prabha mallikarjun ಬರಬೇಕೆಂದು ಪಟ್ಟು ಹಿಡಿದಿದ್ದರಲ್ಲದೆ ಕೆಲಕಾಲ ರಸ್ತೆ ತಡೆ ನಡೆಸಿ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ವಿದ್ಯಾರ್ಥಿಗಳು ಹಾಗೂ ಪೊಲೀಸರ ನಡುವೆ ಕೆಲಕಾಲ ವಾಗ್ವಾದ ನಡೆಯಿತು.
ನಿನ್ನೆ ಸ್ಟೇಷನ್ ಅದೇ ಹೇಳದಪ್ಪ, ನೀವು ಬಂದಾಗ ಅರ್ಜೆಂಟ್ ಅಂತ ಓಡೋದ್ರೆ ಇಲ್ವಾ ನೀವು ಅರ್ಜೆಂಟ್ ಅಂತ? ನಮಗೂ ಈಗ ಅರ್ಜೆಂಟ್ ಇದೆ, ಅವ್ರು ಬರ್ಬೇಕು. ನಮಗೂ ಅರ್ಜೆಂಟು, ಅವರು ಬರ್ಬೇಕು. ನಿಮಗೆ
ಆಮೇಲೆ ಡಿಸಿ ಅವ್ರು ಬೆಲೆ ಯಾವತ್ತು ಕೊಟ್ಟಿಲ್ಲ ಸರ್, ಏನ್ ರಿಕ್ವೆಸ್ಟ್ ಕೊಟ್ಟರು ಬೆಲೆ ಕೊಟ್ಟಿಲ್ಲ ನಮಗೆ.
ಬಂದು ವಿದ್ಯಾರ್ಥಿ ಜೊತೆ ಮಾತಾಡಿದಾರ, ಅವ್ರ ಮನೆ ಮುಂದೆ ನಾಯಿ ಬಂತು, ಹೆಲ್ಮೆಟ್ ಹಾಕೊಂಡು ನೋಡಿದ ಅದು ಕೊಡ್ ಬರ್ತಾರೆ ಅವರು. ವಿದ್ಯಾರ್ಥಿಗಳ ಸಮಸ್ಯೆ ಕೇಳ್ತಾರ?
ನಿದ್ದೆ ಬರೋದಂತ ರೋಡ್ ಬ್ಲಾಕ್ ಮಾಡಿಸ್ತಾರೆ.
ಅವ್ರ ಮನೆ ಮುಂದೆ ನಾಯಿ ಬರುತ್ತೆ, ಇಲ್ಲಿ ವಿದ್ಯಾರ್ಥಿಗಳು ಕಿರ್ಚ್ಕೊಂಡಿರೋ ಅವ್ರು ಕೇಳಿಸಲ್ಲ, ಬರ್ಲಿ ಅವ್ರು ತಾಕತ್ತಿದ್ರೆ.
ವಿದ್ಯಾರ್ಥಿ ಪರಿಷತ್ ಕುಡುಕಿದ್ದಾರೆ, ವಿದ್ಯಾರ್ಥಿ ಪರಿಷತ್ ಕುಡುಕಿದ್ದಾರೆ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ನಿರಂತರ.
ನಾವು GFGC ಕಾಲೇಜಿಂದ ಬಂದಿದ್ದೀವಿ. 6 ತಿಂಗಳಾಯ್ತು. ನಾವು ಈಗ ಒಂದ್ ಸತಿ ಅಲ್ಲ, 2 ಸತಿ ಎಲ್ಲ ಹೋರಾಟ ಮಾಡಕತ್ತಿ, ಒಬ್ರು ಬಂದು ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ.
ಯಾರು ಗೆಸ್ಟ್ ಲೆಕ್ಚರರ್ ಬರ್ತಾರ ಅಂತಂದೇಳಿ ಇವಾಗ 3 ತಿಂಗಳಾಯ್ತು, ಒಬ್ರು ಬರ್ತಿಲ್ಲ. ಇವಾಗ ನೋಟಿಸ್ ಕೊಡ್ತಾರೆ, ಅವಾಗ ನೋಟಿಸ್ ಕೊಡ್ತಾರೆ, ಕೋರ್ಟಿಂದ ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತಾರೆ. ಒಂದ್ಸತಿನೂ ಇದುವರೆಗೂ ಬಂದಿಲ್ಲ. 1.5 ತಿಂಗಳು ಬಿಟ್ರೆ ಎಕ್ಸಾಮ್ ಬಂತು, ನಾವೇನ್ ಬರೆಯೋಣ, ಏನ್ ಬರೆಯೋಣ? ಇವಾಗ ಬರ್ಬೇಕು, DC ಸಾಹೇಬ್ರು ಬರ್ಬೇಕು, ನಮ್ಮ ಮನವಿನ ಕೇಳ್ಬೇಕು. ಅಲ್ಲಿವರೆಗೂ ಹೋರಾಟ ನಿಲ್ಸಲ್ಲ ನಾವು. ಯಾರು ಏನಂದ್ರೆ ಸರ್, ಪೊಲೀಸ್ ಅವರು ಬರ್ತಾರ ಹೋಗ್ರಿ, ಬರ್ತಾರ ಹೋಗ್ರಿ ಅಂತಾರ, ಇದುವರೆಗೂ ಬಂದಿಲ್ಲ. ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಎಷ್ಟೊಂದ್ ಸಲ ನಾವು ಹೋರಾಟ ಮಾಡ್ತಿದೀವಿ. ಇದಕ್ಕೆ ಅವ್ರು Siddaramaiah ಅವರು, ಯಾರ್ಯಾರು ಅಧಿಕಾರಿಗಳು ಅದಾರಲ್ಲ, ಅವ್ರು ಬಂದು ಮನವಿ ಮಾಡ್ಬೇಕು. ಸ್ಟೂಡೆಂಟ್ಸಿಗೆಲ್ಲ ಒಂದು ಇದನ್ನ ಕೊಡಿಸ್ಬೇಕು ನಮಗೆ. ಸರ್, ನಮಗೆ 7 ಸಬ್ಜೆಕ್ಟ್ ಅದಾವಂತೆ, 7 ಸಬ್ಜೆಕ್ಟ್ ಅದಾವಂತೆ. ಇನ್ನ 2 ಸಬ್ಜೆಕ್ಟಿನ ಕ್ಲಾಸೇ ಮಾಡಿಲ್ಲ ನಮಗೆ. ಯಾವ ಸಬ್ಜೆಕ್ಟ್ ಅನ್ನೋದೇ ಗೊತ್ತಿಲ್ಲ ನಮಗೆ. ನಾವು ನೋಡ್ತಿದೀವಿ, ಕೋರ್ಟ್ ಅವಾಗ ತೀರ್ಮಾನ ಕೊಡುತ್ತೆ, ಇವಾಗ ತೀರ್ಮಾನ ಕೊಡುತ್ತೆ ಅಂತ ನಮ್ಮ HOD principal ಹೇಳ್ತಾರೆ. ಅವ್ರ ಹತ್ರನೂ ಹೋಗಿವಿ, ಏ ತಡ್ರಮ್ಮ ಬರ್ತಾರೆ ಬರ್ತಾರೆ ಅಂತಾರೆ, ಒಂದ್ಸತಿನೂ ಬಂದಿಲ್ಲ. ಗೆಸ್ಟ್ ಲೆಕ್ಚರ್ಸು ಬಂದಿಲ್ಲ ನಮಗೆ.
ಸರ್, ನಮ್ಮ ಕಾಲೇಜಲ್ಲಿ ಇವಾಗ ಏನಾಗ್ತಿದೆ ಅಂದರೆ ಯಾರು ಲೆಕ್ಚರ್ಸು ಸರಿಯಾಗಿ ಪಾಠ ಮಾಡ್ತಿಲ್ಲ. ನಾವೇನಾದರೂ ಕೇಳಕ್ಕೆ ಹೋದ್ರೆ ಹೇಳಲ್ಲ, ಏ ಇವಾಗ ಬರ್ತಾರೆ ಆಮೇಲೆ ಬರ್ತಾರೆ. B.Ed lecture B.Ed ಸ್ಟೂಡೆಂಟ್ಗಳನ್ನ ಕಳಿಸ್ತಾರೆ. ಅವ್ರ ಪಾಡಿಗೆ ಅವ್ರು ಬಂದು ಏನೋ ಹೇಳೋಗ್ತಾರೆ. ನಾವು ಡೆಫಿನೇಷನ್ ಕೇಳಿದರೆ ಮಕ ಮಕ ನೋಡ್ತಾರೆ. ಏನಂತ ಹೇಳಬೇಕು ನಾವು ಇವ್ರಿಗೆ? ನಾವು 1 ರೂಪಾಯಿ ಫೀಸ್ ಕಟ್ಟಲಿಲ್ಲ ಅಂದ್ರೂ 1 ರೂಪಾಯಿನೂ ಈ ಫೀಸ್ ಕಟ್ಟಲಿಲ್ಲ ಬಿಡೋದೇ ಇಲ್ಲ. ಹಾಗಾಗಿ ನಾವು ಇವಾಗ ಸರ್ಕಾರ ಹೋರಾಟ ಮಾಡಿದರೆ ಪೊಲೀಸರೆಲ್ಲ ನಮ್ಮನ್ನ ತಳ್ತಾರೆ. ಯಾಕಂದರೆ ಇವರೆಲ್ಲ ನಾವೇನು ಸರ್ಕಾರಿದಲ್ಲಿ ಅವ್ರ ಮಕ್ಕಳೆಲ್ಲ ಬೇರೆ ಬೇರೆ ಹೈ ಲೆವೆಲ್ ಕಾಲೇಜಲ್ಲಿ ಓದ್ತಾರೆ. ನಾವ್ಯಾಕೆ ಬಡವ್ರ ಮನೆ ಮಕ್ಕಳು ನಾವು ಬಂದು ಸರ್ಕಾರಿ ಕಾಲೇಜಲ್ಲಿ ಓದಿದ್ರೆ ನಮಗೆ ಉನ್ನತವಾದ ಶಿಕ್ಷಣ ಇಲ್ಲ. ನಾವೇನು ಮಾಡಬೇಕು?
ನಮಗೆ ಪ್ರತಿಭಟನೆ ಮಾಡೇ ಮಾಡ್ತೀವಿ ಸರ್, ನಮಗೆ ಸಿಗೋತನ ಮಾಡೇ ಮಾಡ್ತೀವಿ ಸರ್. ನಮ್ಮ ಕಾಲೇಜಲ್ಲಿ ಶಿಸ್ತು ಅದು ಯಾರು ಟೀಚರ್ಸ್ ಬರ್ತಾ ಇಲ್ಲ ಸರ್. B.Ed ಸ್ಟೂಡೆಂಟ್ಸ್ಗಳು ಬರ್ತಾರೆ ಸರ್. ಅವ್ರು ಬರೀ ಏನು ಕೆಲಸ ಮಾಡ್ತಿಲ್ಲ, ಕ್ಲೀನಾಗಿ ಡೆಫಿನೇಷನ್ಸ್ ಏನಾದರೂ ಕೇಳಿದರೆ ಅವ್ರೇನು ಹೇಳೋದಿಲ್ಲ ಸರ್. ನಮಗೆ ಸಿಗೋ ಥರ, ನಾವು ನ್ಯಾಯ ಸಿಗೋ ಥರ ನಾವು ಡೈರೆಕ್ಟ್ ಮಾತಾಡ್ತಾ ಇರ್ತೀವಿ ಸರ್. ನಮಗೆ ಪೊಲೀಸರೆಲ್ಲ ಫುಲ್ ಸಪೋರ್ಟ್ ಕೊಡ್ತಾ ಇಲ್ಲ ಸರ್. ಅವರು ಕೂಡ ಸ್ವಲ್ಪ ಹೇಳ್ಬೇಕು ಸರ್ ನೀವೆಲ್ಲ. ಸರ್, ಈಗ 4 ತಿಂಗಳಾಯ್ತು ಸರ್, ಪಾಠನ ಮಾಡ್ತಾ ಇಲ್ಲ ಸರ್. ನಮಗೆ 4 ತಿಂಗಳ ನಮಗೆ ಏನಿಲ್ಲ ಸರ್. ಬರೀ ನಮ್ಗೆ ಲ್ಯಾಂಗ್ವೇಜ್ ಟೀಚರ್ಸ್ ಮಾತ್ರ ಅಷ್ಟೇ ಪಾಠ ಮಾಡ್ತಿದ್ದಾರೆ ಸರ್. ನಮಗೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕಂತ DC madam ಕೇಳ್ಕೊಳ್ತಾ ಇದೀವಿ ಸರ್. DC ಅವ್ರು ಸರ್, ಅವ್ರು ಏನು ಹೇಳಿದ್ರು ಬರ್ತಾ ಇಲ್ಲ ಸರ್. ಕೇಳ್ಕೊಂಡಿದ್ರು ಬರ್ತಾ ಇಲ್ಲ ಸರ್ ಅವ್ರು. 4 ತಾಸು ಆಯ್ತು ಸರ್ ಇಲ್ಲ ಕುತ್ಕೊಂಡು ನಾವು, ಇನ್ನೂ ಒಬ್ರು ಬರ್ತಾ ಇಲ್ಲ ಸರ್. ಈ ಸರ್ಕಾರ ಏನು ಮಾಡ್ತಿದೆ ಸರ್? ಸ್ವಲ್ಪ ಕೇಳಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ತಾ ಇದೀವಿ ಸರ್. ಜೀವನ ಜೊತೆ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಆಟ ಆಡಿದಾರೋ ಯಾರು ಉದ್ಧಾರ ಆಗಕ್ಕಾಗಲ್ಲ ಸರ್.
ಮುಂದಿನ ತಿಂಗಳು ಎಕ್ಸಾಮ್ ಐತೆ ಸರ್, ಹೆಂಗ್ ಬರೋ?
ಮುಂದಿನ ತಿಂಗಳು 7ನೇ ತಾರೀಕು ನಮಗೆ ಎಕ್ಸಾಮ್, ಇಂಟರ್ನಲ್ ಎಕ್ಸಾಮ್ ಸರ್. ನಾವು ಏನಂತ ಬರಿಬೇಕು ಸರ್ ಎಕ್ಸಾಮಲ್ಲಿ? ಯಾರಾದರೂ ಈಗ ನಡೆಸ್ಕೊಳ್ಳೇಬೇಕಾದ್ರೆ ನಮ್ಗೆ ಕೇಳ್ತೀವಿ ಸರ್.